ಏಹೇ ಬಾಜು ಲಾರ ಟಕ್ ಟಕಟ ಲಾರ ಟಕ್ ಟಕಟ ಲಾರ ಟಕ್ ಟಕಟ ಏಹೇ. ಹುಟ್ಟಿದರೆ ಕನ್ನಡದಾಗ ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ಮಣ್ಣಲ್ಲಿ ಹುಟ್ಟಬೇಕು. ಬದುಕಿದು ಜಟುಗ ಬಂಡಿ, ಇದು ವಿಧಿ ಓಡಿಸುವ ಬಂಡಿ. ಬದುಕಿದು ಜಟುಗ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡದಾಗ ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ಮಣ್ಣನ್ನು ಹುಟ್ಟಬೇಕು. ಏನಪ್ಪಾ ಜೋರಾತ ಪುರಿ ಉಂಡ್ರೆ ಶಿಸ್ತಾತದಲ್ಪ ಊಟ. ಯಾಕಂದ್ರೆ ನಾವು ಬೀಗರಿ ಹಾಕ್ಬೇಕು ಊಟನ. ಈಗ ನಮ್ಮ ನಮ್ಮೂರು ಪರಸ್ತಾಳ ಮಂದಿ ಹೊಲದಿದೆ, ತಿನ್ಲಿ ಏನ್ ಮಜಾ ಮಾಡ್ಲಿ, ನಾವು ಹಾಕಕದೀವಿ, ಅವ್ರು ತಿನ್ನಾಕದಾರ. ಯಪ್ಪ ನಾನ ನನ್ ಸುದ್ದಿ ಹೇಳಿದ್ರಿ ನೀವು ಸತ್ತೋಗ್ತೀರಿ ನೀವು. ಅದ ಹೊಸ ಮದುವೆ ಇದ್ದ ಎರಡ್ ಸಾವಿರದ ಏಳರಾಗ ನನಗ ಪೇಂ ಪಡಿಗೆ ಬಾರ್ಸ ಹುಚ್ಚು ಬಾಳ. ಒಂದಿನ ಹೋದೆ, ಎರಡ್ ದಿನ ಹೋದೆ, ಮೂರ್ ದಿನ ಹೋದೆ, ನಾಲ್ಕನೇ ದಿನಕ್ಕೆ ನಾನು ನೀನ್ ತೀಸಿದ ಅಲ್ಲಿಗೆ ಬಂದು ಒಂದ ಚಂದ ಮತ್ತೆ ಅಂತ ಮಾತು ಹೇಳಿದ್ಲು. ಏನ್ ಗೊತ್ತೇನ್ರಿ, ನಿನಗ ಆ ಪಿಟಿ ಬೇಕ ಈ ಪಿಟಿ ಬೇಕಂದು. ಯಪ್ಪ ಏನ್ ತಿಳಿದಿಲ್ಲ, ನಾನು ದಿಗಿಲಿ ಬಿದ್ದು ಬಿಟ್ಟೆ. ವಿಚಾರ ಮಾಡ್ಕೊಂತ ಮಕಂದ್ಯ. ಬೆಳಿಗ್ಗೆ ನಮ್ಮ ಮತ್ರ ಇಲ್ಲ ನಮ್ಮ ಸಂಧ್ಯಾ ಬರಕತ್ತಿದ್ಲು. ಎತ್ತಿ ಹಿಂಗ ನನ್ನ ನನ್ನ ಹೆಂಡ್ತಿ ಹಿಂಗ ಅಂದೆ ಅಂದೆ. ಏನಂದ ಅಂದ, ಹಿಂಗ ಏನಂದ, ನನ್ ಪೆಟಿ ಬೇಕ ಈ ಪೆಟಿ ಬೇಕಂದ. ಹಂಗಂದ್ರೆ ನಿಂದ ಇನ್ನ ಹೆಂಗಂದ್ರೆ ಏನಂತಾರಲ್ಲ ಅದಕ್ಕ ಹಸಿ ಕಣ್ಣ ಆಗಿಲ್ಲ ನಾನ್ ಇಲ್ಲ ಐತಿ, ಇನ್ನ ನಗ ಪಾಟ್ ಬಿದ್ದ ಅಂತ ಅದಕ್ಕೆ ತೋರ್ ನೀವು ಹೇಳ ಅಂದೆ. ಹಸಿ ಕಾಣ ಅಂದಾಗ ಗೊತ್ತಾತ್ ನನಗ. ಆ ಪೆಟ್ಟಿಗೆ ಬಿಟ್ಟ ಅಂದ್ರ ಅಲ್ಲಿ ಹೋದ್ರ ಆ ಪೆಟ್ಟಿಗೆ ಬಂದು, ಇಲ್ಲಿ ಹೋದ್ರ ಈ ಪೆಟ್ಟಿಗೆ ಬಂದು. ಅದಕ್ಕೆ ನಾನು ನಮ್ ಪೆಟ್ಟಿಗೆನ ಬೇಸ್ ಅಂತೇಳಿ ಬಿಟ್ಟದಕ್ಕ ನಮ್ಗೆ ಈ ಗತಿ ಬಂದ್ರಿ. ಹೋಗ್ಲಿ ಬಿಡ್ರಿ. ಈಗ ನಾವೀಗ ನಾಟಕ ಸುದ್ದಿ ಬರೋಣ. ಒಬ್ಬ ಅವನ ಅವನು ಅಲ್ರಿ.
ಛೇ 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 ಛೇ. ಸೂರ್ಯನಿಗೆ ಹೆಂಡ್ತಿದ್ರ ಚೆನ್ನಾಗಿರುತ್ತು. ಯಾವ ಸೂರ್ಯ ಅಂದ್ರೆ ಹಳೆಪರ್ ಸೂರ್ಯ ಅಲ್ಲಪ್ಪ, ಅವ್ ಹೇಳ್ತದ ಮ್ಯಾಗನಲ್ಲ ಸೂರ್ಯಗೆ ಹೆಂಡ್ತಿದ್ರ ಚೆನ್ನಾಗಿರ್ತಿತ್ತು. ಕಡಿಕ ಮೈಯಾಗ ಬಿಸಿಲಿದ್ದ್ರ ಕಡಿಮೆ ಆಗ್ತಿತ್ತು. ದೇವ್ರು ಮನುಷ್ಯ ಅಂತ ಹೆಂಗ ಸೃಷ್ಟಿ ಮಾಡಾನ ಅಂತೀನಿ ಅಲ್ರಿ. ಒಂದು ಬಿಸಿಲು ತಡ್ಕೊಳ್ಳೋದಿಲ್ಲ, ಮಳಿಗಾರ ತಡ್ಕೊಳ್ಳೋದಿಲ್ಲ. ಚಳಿಗಾಲ ಬಂತಂದ್ರೆ ಏ ಸೀಸನ್ ಬ್ರೀ, ಹೆಣ್ಣಾಗಿ ಯಾಕೆ ಹುಟ್ಟಬಾರ್ದು ಅಂತ ಅನ್ಸ್ಬಿಟ್ಟದ್ರಿ ನನ್ ಜೀವಕ್ಕ. ಅಲ್ರಿ, ನಮ್ಮವ್ವ ಮೂರ್ ಹೆಣ್ಣು ಹಾಡಲ್ಲ, ನನ್ನೊಬ್ಬನ ಹೆಣ್ಣು ಹಾಡ್ಬಿಡಿದ್ರ ಆರಾಮ್ ಇರ್ತಿದ್ರಿ. ಹೊಲ್ದಾಗ ದುಡಿ ಅಂತೇಳಿ ನನ್ನ ದುಡಿಯಕ್ ಹಚ್ಚಿಬಿಟ್ಟಾಳ್ರಿ. ರೈತ ಸಾಯತನ ದುಡಿದ್ರು ಸಮ ದುಡ್ಡಿಲ್ಲ ನಮ್ಮ ಬಳೆವು. ಹೋಗ್ಬಿಡ್ರಿ, ಸಾಲಿ ಕಲಿತ ಯಾವ ನೌಕರಿ ತಗೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತೈತ್ರಿ. ನಮ್ಮಪ್ಪ ಅಲ್ರಿ ನಮ್ಮನ್ನ ಬಿಸಿಲ ದುಡಿಯಕ್ಕೆ ಹೆಚ್ಚ ಸತ್ತು ಹೋದ್ರಿ ಮುಂಡೆ ನಮಗ. ನನ್ನ ಚಂದನ ಪಯಣಿಗೆ ಇಬ್ಬನ್ನ ಕಟ್ಟಿಕೊಂಡ ನೆತ್ತಿಗೆ ಸಲುವಿ ನನ್ನ ಹುಡುಗಿ ಹಾದಿಗೆ ಅಳಲಗೇರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಅಳಲಗೇರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಸಗೊಂಡಾಗಿ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳೇನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳೇನು. ನಮ್ಮ ನಾಡ ಹುಡುಗ, ನಮ್ಮ ನಾಡ ಹುಡುಗ, ನಮ್ಮ ನಾಡ ಹುಡುಗ ಕಾಲ ಬಂದ ತಾರ ಕಟ್ಟಾನು. ನಮ್ಮ ನಾಡ ಹುಡುಗ ಕಾಲ ಬಂದ ತಾರ ಕಟ್ಟಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳೇನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳೇನು. ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಬಂದ ವಿಡಿಯೋ ಕಾಲ್ ಮಾಡ್ಯಾನು. ನಮ್ಮ ಮಾವನ ಮಗ ಬಂದ ವಿಡಿಯೋ ಕಾಲ್ ಮಾಡ.
ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನಿ ಮಾಡೇತಿ, ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನಿ ಮಾಡೇತಿ.
ಅವಸೆ. ಹೌದಾ?
ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ, ಎರಡು ದೇಹ ಒಂದೇ ಜೀವ
ಹೌದಾ?
ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಮಾಮ ಅದ ಹಂಗಲ್ಲಿ ಎಬ್ಸುದು.
ಹಂಗ
ಈಗ ನಾ ಎಬ್ಬಿಸ್ತೀನಿ ನೋಡು. ಅವನು ಎಬ್ಸಿ ತಂಡ್ಯಾಗ ತಿಂಡಿ ಬಿಡಬೇಕು, ಹಂಗ ಎಬ್ಬಿಸ್ಬೇಕು, ಇಲ್ಲ ಸುಮ್ಮನೆ ಇರ್ಬೇಕು.
ಹೌದೌದು.
ಎಬ್ಬಸ್ಲೇ
ಎಸ್.
ಮಾಮ ಎಬ್ಬಿಸ್ಕೊಂಡ ಬಂದನವ. ನಾ ಎಬ್ಸದ ಬೇಡ, ರೆಡಿಯಾಗಿ ನಿಂತ ಬಿಟ್ಟನವ ನೋಡಿಗೆ.
ಎತ್ತ ಬಡ ತ್ರಾಸ ಆಗೈತಿ.
ನಡುವೂರಾಗ ಕಡದರ ಕಡಲ ಬರತನ ಬಿಡುವುದಿಲ್ಲ, ಕೆಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಷ್ಟ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ ಯಾರ ನಂಬಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ ಯಾರ ನಂಬಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲ ಬರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈಯತ್ತಿ, ಮನಸರ ಮಾಡಿ ನಾ ಪ್ರೀತಿ ಗೆಳೆಯ ಎಲ್ಲ ನೀ ಜಾತಿ, ನಂಗ ವಿಧಿಯಾಗಿ ನಿಂತೈತಿ, ಗೆಳೆಯ ಎಲ್ಲ ನೀ ಜಾತಿ, ನಂಗ ವಿಧಿಯಾಗಿ ನಿಂತೈತಿ.
ಸಾವ್ಕಾಸ್, ತಡಕ ತಡಕ ಹರ್ಕಬೇಡ. ಈಗ ಸದ್ಯ ಸ್ಟಾರ್ಟ್.
ಮಾಮ ತೊಂಡೆ ನನ್ನ ತಿಂಡಿದ್ದು ಮಾಮ ಎಬ್ಬಸ್ತಿ ಮೊದಲ ಆಗುದಿಲ್ಲ ತಡಿಯಾಕ.
ತಡಕ, ಅದ ಹಂಗಲ್ಲದ. ನಡವೂರಾಗ ಕಡದರ ಕಡಲಿ ಬರತನ ಬೆನ್ನತ್ತಿ,
ಎಲ್ಲಿಗೆ? ಶೆಡ್ಡಿಗೆ?
ಮನಸಾರಿ ಮಾಡೇ ನೀ ಪ್ರೀತಿ,
ಓಹೋ,
ಗೆಳತಿ ಎಲ್ಲೈತೋ ಜಾತಿ, ನಮಗ ವಿಧಿಯಾಗಿ ನಿಂತೈತಿ.
ಯಾಮ ಗೊತ್ತು.
ಕಡದರ ಕಡಲಿ ನಡವೂರಾಗ ಬರತನ ಬೆನ್ನತ್ತಿ, ನಿನ್ನ ಮನ ಮಾಡೇನೋ ಪ್ರೀತಿ, ಎಲ್ಲೈತೋ ಜಾತಿ, ವಿಧಿಯಾಗಿ ನಿಂತೈತಿ.
ಹೌದಾ? ಆಹಾ, ಹೌದಾ? ಲವ್ವಾತು ಲಪುಡಾತು, ಮೊನ್ನೆ ಯಾವ್ದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತ. ಲವ್ವಾತೋ ಲಪಡಾತೋ ಮನ್ನಿ ಯಾವ್ದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತ. ತಾಪಾತೋ ತ್ರಾಸಾತೋ ಹಂಗ ಮಾಡಲು ತಿಳಿವಲ್ತು, ಮರತೆಂಗ ಇರಲಿ ಅಂತ ಅನ್ನತಿತ್ತ. ನಾ ಇಲ್ಲಿ ನೀ ಅಲ್ಲಿ ಮರಗುದಾತ ಮನದಲ್ಲಿ, ನಾ ಬಾಡಿದ ಜಾಗ ಅಂತಲ್ಲ ಕಾಲಿ. ಲವ್ವಾತೋ ಲಪಡಾತೋ ಮನ್ನಿ ಯಾವ್ದ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತ. ತಾಪಾತೋ ತ್ರಾಸಾತೋ ಹಂಗ ಮಾಡಲು ತಿಳಿವಲ್ತು, ಮರದೆಂಗ ಇರಲಿ ಅಂತ ಅನ್ನತಿತ್ತ. ಹೌದಾ?
ಅಲ್ಲಿಂದ
ಯಬಸ್ ಯಬಸ್.
ಹಾ ಆಹಾ ಹೌದ ಯಾಕ ಮಾಮ ಶೆಟ್ಟಿಗ್ ಬಾ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಾಂಬರ ಮನೆಗೆ ಫ್ಯಾಷನ್ನ, ಹರೆಯದ ಹುಡುಗರ ಮುದುಕರಿಗೆಲ್ಲ ಮಾಡಿದಿ ಟೆನ್ಷನ್ನ.
ಏಯ್!
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಾಂಬರ ಮಾಡಿದಿ ಫ್ಯಾಷನ್ನ, ಹರೆಯದ ಹುಡುಗರಿ ಮುದುಕರಿಗೆಲ್ಲ ಮಾಡಿದಿ ಫ್ಯಾಷನ್ನ.
ಹೌದ ಮಾಮ ಮಾಮ ಇನ್ನೊಂದು ಮಾಮ ಮಾಮ ನಂದೀಗ ಎದ್ದ ತುರುಪು ಮತ್ತೆ ತಿಕ್ಕಂದ್ರ ಮಕ್ಕೊಂಡು ಬಿಡ್ತಿ ಯಾರ ಮೇಲೆ.
ಬ್ಯಾಡ ಬೇಡ, ಇರ ಮುಗ್ಬೋದ
ಆತ ಮಾಮ ತಡಿ, ನಮ್ಮ ಮಾಮ ನಾನು ಎಬ್ಬಸ್ತಂತೆ, ನಾ ಇನ್ನೊಂದು ಎಬ್ಸಕಿಲ್ಲ.
ಎಬಸ್ ಬೇಡ, ನಂದ ಬರೋ ಎಬಸ್ ಬೇಡ.
ತಡಿಯೋ ಮಾವ, ಮೊದಲು ನಂದಾನೆ ಆಮೇಲೆ ನಿಂದು.
ಹಿಂದಕ್ಕೆ ನಮ್ಮ ನೋಡಿದ ಕಲ್ತಕಂದ
ಶಡ್ಡಿ ಹಿಡಿ ನೋಡು ಬಾ. ತಿಂಡಿದ್ರ ಶೆಡ್ಡಿ ಬಾ, ಶೆಡ್ಡಿಗೆ ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡೋಣ, ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡೋಣ, ಶೆಡ್ಡಿಗ್ ಬಾ.
ಮೂರ್
ಡಿಸ್ಕೋ ಆಡಲಾಕ ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಕು ಸೋಪು ಹಾಕಿ ಜಳಕ ಮಾಡಿ ಜಜ್ಜಿ ಬಂದೀನಿ. ಮಾವ ಇನ್ನೊಂದ ಇನ್ನೊಂದೇ ಮಾಮ ಪ್ಲೀಸ್.
ಮಾತೇಳ ಬ್ಯಾಡ ತಗ, ಬೇಡ, ಹಡ್ಕ ಬೇಡ. ಈಗ ಸುಲಭ ತಿಳಿಲ್ಲ, ಆಗಲೇ ಹೇಳಿ ನಾನು ಹಡ್ಕ ಬೇಡ, ಇನ್ನು ಬಾಳ ಐತಿ.
ಆತು ಬಿಡು, ನೀ ಹೆಂಗ್ ಹೇಳ್ತಿ ಹಂಗಾಲಿ.
ಹ್ಮ್
ಛೇ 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 ಛೇ. ಅಲ್ರಿ, ಈಗಿನ ಗಂಡಸರಿಗೆ ಕಬ್ರಿಗೆ ಬರೈತಿಲ್ಲ ಅಂತೀನಿ ನಾನು. ಕೈಯಾಗ ತಂಬಾಕ್ ಹಿಡ್ಕೊಂಡು ತಿಂತಾ ಬಿಟ್ಟಿರ್ತಾರೆ. ತಂಬಾಕ ತಂದಿನಿ ತಿಕ್ಕಾಕ ಯಾರ್ಯಾರು ಬರ್ತೀರ್ ತಿನ್ನಾಕ, ತಂಬಾಕ ತಂದಿನಿ ತಿಕ್ಕಾಕ ಯಾರ್ಯಾರು ಬರ್ತೀರ್ ತಿನ್ನಾಕ ಅಂತೇಳಿ ಕೈಯ ಹಿಡ್ಕೊಂಡು ತಿಕ್ಕಿ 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 ಬಾಯಾಗ ಇಟ್ಕೋತಾವ.
ಹ್ಮ್
ಅಲ್ರಿ, ಬ್ಯಾರೆ ಹುಡುಗಿಯರು ಬರ್ತಾರ, ಬ್ಯಾರೆ ಬಿಟ್ಟು ಇರ್ಬೇಕು ಕಬರ್ಲ ಹೇಗಿರ ಗಂಡಸರಿಗೆ ಅಂತೀನಿ.
ಹೌದು, ನಿನಗೆ ಬಾಯ್ತಿ ಅಲ್ಲ ಹುಡುಗಿ, ಸಿಟ್ಟು ಬರಬಾರ್ದು ಬಂತಂದ್ರ ನನಗ ಕಬೂರಿಗೆ ತೋಡಕ್ಕೆ ಮೈಯಾಗ ಎತ್ತ ಇಟ್ಕೊಂಡು ಮಾತಾಡ, ಇಲ್ಲ ಅಂದ್ರ ಪೈ ಪಿಸಕ ಪಿಂಕ್ ಪಿರಕ.
ಹಾ ಹಾ ದೋಸ್ತ, ನಾ ಹಿಂಗ ಮಾತಾಡ್ತೀನಿ ನೋಡು. ನೀ ಏನ್ ಮಾಡಲ್ಲ, ನೀ ಏನ್ ಮಾಡಲ್ಲ ಅಂತೀನಿ. ಬಾ ಮಗನೇ, ಇವತ್ತ ನಂದರ ಆಗ್ಲಿ ನಿಂದರ ಆಗ್ಲಿ, ನಿಂದರ ಆಗ್ಲಿ ನಂದರ ಆಗ್ಲಿ, ಬಾಲೆ ಒಂದ್ ಕೈ ನೋಡೇ ಬರ್ತೀನಿ ಬಾ. ನಿಂದು ಎಟ್ಟ ನೋಡ್ತೀನಿ ಬಾಲೆ ಬಾಲೆ. ಏನಪ್ಪ ಏನ ಬರಾಗತ್ತಿಲ್ಲ ಅವನು ಬಾ ಅಂದ್ರ ಬಂದ ಬಿಡುದು.
ಇದಕ್ಕ ಬಹುಶಃ ಮಾಡಿ ಅಮ್ಮ ಎಂಡ್ರಿ ಬೇ ಕರೆಂಟ್ ಇರ್ಬೇಕು ಅದಕ್ಕೆ. ಅಲ್ಲೇ ಹುಡುಗಿ, ನಿನ್ನಂತಹ ಹೆಣ್ಣಲ್ಲ
ಏನ ಅಲ್ಲಿಂದ್ರ ಮೊದಲು ನೀನು.
ಯಾಕಂದ್ರೆ ನನಗೂ ಸ್ವಲ್ಪ ಯಾಕೆ ನೀವು ಬಾರಿ ಬಾರಿ ಮಾಡ್ಸಲ್ಲ.
ಹಾ
ಅಯ್ಯೋ, ನಿನ್ನಂತ ಹತ್ತೆಂಡು ಬಂದು ಹೇಳಲ್ಲ ಹೋದ ಮೈಸೂರು ಹುಲಿ.
ಅಳಿಗಿರಿ ಯಾವ್ದೋ ಹುಲಿ.
ಹ್ಮ್.
ಲೇ ಹುಡುಗಿ, ನಂದ ನೋಡ್ತೀನಿ ಅಂತಲೇ ಏನ್ ನೋಡ್ತೀನಿ?
ಏನ?
ಏನ ಬಗ್ಗಿ ನೋಡ್ತೀಯ,
ಏಯ್!
ಏನ ಮಕ್ಕನ್ ನೋಡ್ತೀಯ, ಏನ ಹಂಗಾತ್ ಮಕ್ಕನ್ ನೋಡ್ತೀಯ?
ಏನ್ ಕುರ್ಸಲ್ಲೇ ಲೇ ಜೋಪರ್, ಹೊಳೆ ಜೋಪರ್ರೆ. ಅಲ್ಲಿ ಬಾಕಿ ನೋಡುದೇನು, ಮಲ್ಕೊಂಡ್ ನೋಡೋದೇನು, ಹಂಗಾತ ಮಲ್ಕೊಂಡ್ ನೋಡೋದೇನು? ನಾ ಹೇಳಿದ್ದು ಏನು ತಿಳ್ಕೊಂಡೆ ನೀನು? ನಿನ್ನ ಸಿಟ್ಟು ಎಷ್ಟೈತಿ ನೋಡ್ತೀನಿ ಅಂತ ಹೇಳಿದೆ ನಾನು.
ಅಯ್ಯೋ, ನಾನು ಬ್ಯಾರೆ ತಿಳ್ಕೊಂಡೆ, ಬ್ಯಾರೆ ತಿಳಿದ್ಯಾ?
ತಿಳ್ಕೊತೀರ ಅತ್ತ ತಿಳ್ಕೊತೀರಿ. ನಿಮ್ಮಂತ ಬರಗೆಟ್ಟ ಗಂಡಸ್ರಿ ಮತ್ತಿನ್ನೇನೈತಿ? ಇದನ್ನ ನೀವು ತಿಳ್ಕೊಳ್ಳೋದ.
ಅಲ್ಲ,
ಏನ?
ಗಂಡು ಇದ್ದಷ್ಟು ಸಿಟ್ಟು ನಿನಗೈತೇನೆ? ನನಗೇನ್ರ ನನ್ನಂತ ಹುಡುಗರಿಗೆ ಸಿಟ್ಟು ಬರಬಾರ್ದು ಅಂತಂದ್ರ
ಹ್ಮ್
ನನ್ನ ಸಿಟ್ಟು ನನ್ನ ಹತೋಟಿಗೆ ಇರೋದಿಲ್ಲ. ಎತ್ತರ ಇಟ್ಕೊಂಡು ಮಾತಾಡ, ಆದ್ರೂ ಕಂಟ್ರೋಲ್ ಮಾಡ್ಕೋತೀನಿ.
ಹಾ.
ಹೋಗ್ಲಿ ಹುಡುಗಿ, ನಿನ್ನ ಹೆಸರು ಏನ ಅಂದ್ಯ?
ಏ ಕುರಸಾಲೆ, ನೀ ಹುಡುಗಿ ಗಿಡುಗಿ ಅನ್ನಕ್ ಹೋಗ್ಬೇಡ, ಹೇಳಕತ್ತಿಲ್ಲ ಮರ್ಯಾದಿಂದ.
ಹೌದ್ರಿ ಪಡ್ಸಾಲಿ,
ಮೇಡಮ್ ಅರ, ನಿಮ್ ಹೆಸರೇನ್ರಿ ಅಂತ ಕೇಳ. ಓ ಗಂಡ ಮಗು, ಗಂಡ ಮಗು, ಗಂಡ ಮಗು. ಮೇಡಮ್ ಅವ್ರ, ನಿನ್ನ ಹೆಸರು ಏನಂತ ಕೇಳಿದ್ರ ಚಂದ ನನ್ನ ಹೆಸರು ಹೇಳ್ತೀನಿ, ಮನಸ್ಸಿದ್ರೆ ಹೇಳ್ತೀನಿ, ಇಲ್ಲಂದ್ರ ವಾಪಸ್ ಹೋಗ್ತೀನಿ. ಲೇ, ಅಷ್ಟಕ್ಕೂ ನೀ ಯಾರು? ಮೇಡಮ್ ನನಗೇನು ಹಿಂದೆ ಹತ್ತೀವ, ಏನ ಮುಂದೆ ಹತ್ತೀಯೋ?
ಹಂಗ್ ಮಾಡ್ಲಿ ಅಂತ ನಾನು ಹಿಂದೂ ಹೊತ್ತಿಲ್ಲ, ಮುಂದೂ ಹೊತ್ತಿಲ್ಲ. ನೀ ಇಷ್ಟು ಜೋರ ಅಡ್ಡೆ ಅಡ್ಗಡ್ಡೆ ಹತ್ತಿಸ್ಬೇಕಂದ್ರ ಮುಂದ್ ಹತ್ತೇನೆ ಏನಂದಿ?
ಯಾಕಲ ಮೂರ್ತಾರ ಹೊಳೆ ಮೂರ್ತಾರೆ. ಹತ್ತು ಬಾಲೆ ಮಗನೇ, ಹತ್ತು ಬೇ.
ಬರ್ಲ?
ನೀ ಪಕ್ಕ ಗಡಸ ಆಗಿದ್ರೆ ಲೇ ನನ್ನ ಮುಟ್ಲೆ ನೀ ಮುಟ್ಟೆ, ನನ್ನ ಮುಟ್ಲೆ ನೀ.
ಏ ಅಯ್ಯ,
ಹಿಂಗ ನೋಡ, ಅರ್ಧ ಮುರ್ದ ಹೊಟ್ಟೆ ಎಲ್ಲ. ಮುಟ್ಟ ಬಾರ, ಮುಟ್ಟ ಬಾ, ನನಗೆ ಗೊತ್ತಾಗತ್ತೆ.
ಯಾರಂತ ಹೇಳಿಲ್ಲ.
ನೋಡ, ಹಿಂಗೆಲ್ಲ ಮುಟ್ಟಕ್ ಹೋಗ್ಬೇಡ ನೀನ್.
ಬಾರಿ ಮತ್ತೆ ಇದಿಲ್ಲ, ಹೆಂಗ ಕೋಳಿ ಫಾರ್ಮ್ ತತ್ತಿದ್ದಂಗೆ
ದಿನ ಆಪಲ್ ತಿಂತಿನ್ನ, ಖರ್ಚು ಮಾಡೋದಕ್ಕೆ ಇಷ್ಟ ಹಿಂಗ್ ಸ್ಲಿಮ್ ಆಗಿನ್ನ, ಹಿಂಗಾಗಿನ್ನ. ಅಲ್ಲ, ಅಷ್ಟಕ್ಕೂ ನನ್ನ ಹೆಸರು ತಗೊಂಡು ನೀ ಏನ ಮಾಡವ? ಹೋಗ್ಲಿ ಬಿಡ್ರಿ, ಪಾಪ ಏನು ನನ್ನ ಹೆಸರು ಕೇಳಕತ್ತಾನ, ಹೇಳಿದ್ರತ್ತು. ನನ್ನ ಹೆಸರು,
ಏನ?
ನನ್ನ ಹೆಸರು
ಅಯ್ಯಯ್ಯೋ, ಹಿಂಗ್ಯಾಕ್ ಮಾಡಿದಿ?
ತಿಂಡಿ ಹೆಚ್ಚಾಗಿ
ಏ ತಿಂಡಿ ಹತ್ತದ ನಾಯಿ ಏನೋ ನಾಯಿ ತಿಪ್ಪೆ ಮಾಡ್ತಾನ, ಹಂಗ ಮಾಡ್ದಂಗಲ್ಲಿ
ಮಾಮ ಹೆಸರು ಹೇಳ ಮುಂದೆ ನಾ ಹಿಂಗ ಮಾಡೋದು ಅಂದ್ರ ನಂದು ಸಣ್ಣ ಚೊಲ್ಲಗು ತುರುಪು ಇಲ್ಲ ಮಗಳ ನಿದ್ದೆ ಬಂದತ್ ನನಗ.
ಹಂಗ ಮಾಡ.
ಮತ್ ನಿದ್ದೆ ಮಾಡ್ತೀನಿ ನೋಡಿ, ಹೆಂಗ್ ಮಾಡ್ಲಿ?
ಹಂಗಾರೆ ಹೇಳೋ ಮಾಡ,
ಹೆಂಗ ಮಾಡ್ಲಿ? ಸುಮ್ಮಿರ. ಮತ್ತ ನನ್ನ ಹೆಸರು ಮದರಂಗಿ ಅಂತ ಎದ್ಲಿಕ್ಕೆ ನಂದ್ ಹೇಳಂಗಿಲ್ಲ ಇಲ್ಲಿ.
ಎತ್ತ ಬೇಡ.
You see, you mean what is your name?
My name is Manmatha Raj.
S.
ಅಲ್ಲಲ್ಲಿ ಮೂರ್ ಫುಟ್ ಇದೆ ನಿನ್ನ ಕನಸಿನಾಗ ಹನುಮಂತರಾಜ್. ನೀನಂದ್ರ ನನಗೆ ಇಷ್ಟ.
ಮೂರ್ ಫೂಟ್ ಮೂ I I love you ಮಗನೇ. ನೋಡ, ಮತ್ ನನಗ್ ಸಿಟ್ಟ ಬರಬಾರ್ದು ಬಂತಪ್ಪ ಅಂದ್ರ ಜಾರ್ಸಿ ಒದ್ದ ಬಿಡ್ತೀನಿ. ನಾ ಜಾರ್ಸಿ ಹೋದ್ರೆ ಸೀದಾ ಬಿಜಾಪುರ ಗೋಲ್ ಮಟ್ಟಿಲ್ಲ ಅಲ್ಲ ಬೀಳ್ತಿಲ್ಲ ಮಗನ, ಹುಷಾರಿ.
ಮನ್ಯಾಗ ಅಷ್ಟ ಓದಿದ್ರ ಇದ್ರಲ್ಲಿ ಲೇಕಿಲಿ ಒಂದ್ ಕೆಳಗೊಳಗೆ ಒಂದ ರಪ ರಪ ಹೊಡೆದ್ ಕಳಿಸಿ
ನನಗ್ ಬೇಕು ಇವು, ನಂಗೆ ಡ್ಯಾನ್ಸ್ ಮಾಡಕ್ ಬೇಕು.
ನೋಡು. ಇಲ್ಲೇ ಸ್ವಲ್ಪ ನಮ್ಮ ಹಾವೇರಿ ಬಜಾರ್ ಕೆಲಸ ಐತಿ, ಹಾಗೆ ಸ್ವಲ್ಪ ಹಗರ್ಕೋದಿ.
ಹಾ ಅಲ್ಲಿ ನಮ್ಮ ಹುಡುಗಿಯರ ಕಂಡ್ರೆ ಸಾಕು, ಅವ್ರ ಮಳ್ಳ ಮಾಡಿ ಸಮುದ್ರ ಅಲೆ ಅಪ್ಪಳಿಸಿ ಗುಡುಗು ಹೋಸಿ ಲವ್ ಸುನಾಮಿ ಬರೆಸಿ ಮಳ್ಳ ಮಾಡ ಹುಡುಗರ ಯಾವತ್ತು ನಂಬಂಗಿಲ್ಲ ಇನ್ನ.
ಅಲ್ಲಲ್ಲಿ ನೀವು ಹುಡುಗಿಯರ ಮನಸ್ಸು ಹೆಂಗ್ ಗೊತ್ತನ?
ಹಾ ಹೆಂಗ?
ಟಿವಿ ಟಿವಿ ಚೆನ್ನಾಗ್ ಬರ್ತದ ಹಂಗಿದ್ದಾಗ ನೀವು ಜೈಲ್ನಾಗ ಜೈಲ್ನಾಗ ಕೈದಿರ್ತಾನ ಲವ್ ನಂಬುದು.
ಯಾಕ? ಹಾ
ಆದ್ರೆ ಮೇಕಪ್ ಮಾಡೋ ಹುಡುಗಿಯರ್ ಯಾಕ ಕಾಲಕ್ಕೆ ನಂಬಾರ್ದ್ರಿ?
ನಾವು ಅಷ್ಟೇ ಆಂಟಿ ಆಂಟಿಯರ್ ಲವ್ ಮಾಡೋ ಹುಡುಗರು ನಾವು ಯಾವತ್ತೂ ನಂಬಂಗಿಲ್ಲ ದೋಸ್ತ.
ಹಾ.
ಇದು ನೀನ್ ನೆನಪಿಟ್ಟುಕೋ. ಹೌದಣ್ಣ, ನನ್ ರಾಜ, ನನ್ನ ಹೃದಯಕ್ಕತ್ತ ರವಿ ತೇಜ, ನನ್ನ ಮನಸ್ಸು ಕೆಟ್ಟ ನನ್ನ ಮಣ್ಣ. ಮತ್ತ ಮತ್ತೆ ತಡ ಹಿಡ್ಕೋ ಕೈ. ಶಿವ ಮಾಮ ಕೈ ಹಿಡ್ಕೋ. ಎಲ್ಲಿ? ಅಯ್ಯೋ ಅಯ್ಯೋ, ಫೋಟೋ ಫೋಟೋ ಬೇಕನ?
ಈ ಹೊಟ್ಟೆಗೆ ಸಂಭಾಗ
ತಡಿ ಮಾಮ, ತಡಿ ತಡಿ ತಡಿ. ಅದಕ್ಕೆ ಮುಂಚೆ ಒಂದ ಮಾತು ಹೇಳ್ತೀನಿ, ಯಾಕೆ ಅವಸರ ಮಾಡ್ತಿ ಹೇಳ ಅದೇನಂತ ಹೇಳಿ.
ಹೇಳ.
ಹೋಸಲ ಎರಡ್ ಸಾವಿರ ಇಪ್ಪತ್ನಾಲ್ಕಿತ್ತು, ಕಪ್ಪು ನಮ್ಮದು ಆಗಿದ್ದಿಲ್ಲ.
ಹಾ, ಈಗ ಇಪ್ಪತ್ತೈದು.
ಸದ್ಯ ಮಟ್ಟಿಗೆ ಎರಡ್ ಸಾವಿರ ಇಪ್ಪತ್ತೈದು ಐತಿ. ಯಾಕ ಪ್ಯಾಡ ಮೊಸರು ಅಸಹ್ಯ ಮಾಡಕತ್ತೇನು? ಹಿಂಗ ಮಾಡ್ತಿಲ್ಲ ಮಕ್ಕ. ಮತ್ ನೋಡ, ಮತ್ ನಾ ರೊಚ್ಚಿಗೆ ಅದ್ನ ಮತ್ತಿ ಸಲ ತೊಂದ್ರನಾಗತ್ತೆ. ಈ ಸಲ ಎರಡ್ ಸಾವಿರ ಇಪ್ಪತ್ತೈದು ಕಪ್ಪ ಯಾರ್ದ? ಆರ್ ಸಿ ಬಿದ. ಜೈ ಆರ್ ಸಿ ಬಿ.
ಕಂಟಿನ್ಯೂ ಕಪ್.
ಹೊಡಿ ಚಿಗಿಲಿಗಿಲಿ ದೋಸ್ತ. ಈ ಸಲ ಕಪ್ಪು ನಮದ. ಕಪ್ಪಿನ ಮ್ಯಾಲ ಕುಂತ ಯಾರ ಮಾಡ್ತಾನ ಮಾಲಕ ಅಲ್ಲ.
ನಮ್ಮ ಪ್ಯಾಡ ಮಾಸ್ಟರ್ ದಿನ ಕ್ರಿಕೆಟ್ ಆಡ್ತಾನ, ಅದಕ್ಕೆ ವಿಚಾರ ಮಾಡತ್ತಾನ ಈ ವರ್ಷ ಗೆಲ್ತೇವೆ ಅಂತ.
ಈ ವರ್ಷ ಗೆಲ್ಲಕಂದ್ರ ಪ್ಯಾಡ ಮೊಸರು ನಿನ್ ನಿನ್ ಪ್ಯಾಡ ಮಾರಸ್ತೀನಿ. ಮತ್ ಈ ವರ್ಷ ಒಂದು ಕಪ್ ಗೆಲ್ಲಬೇಕು, ಇಲ್ಲ ಪ್ಯಾಡ ಮೊಸರು ಪ್ಯಾಡನ ಮಾರಾಟಕ್ಕೆ ಹಚ್ಚಬೇಕು.
ಆತ ನೀವು ಗೆಲ್ತಾರ ಪ್ಯಾಡ ಮಾಡಕ್ ತಯಾರದಾನ.
ಹಾ ಗೆದ್ದ ತೋರಿಸ್ತೀವಿ.
ಏ ಮಾತಾಡ ಶುರು ಮಾಡ.
ಜೈ ಆರ್ ಸಿ ಬಿ.
ವೈಶುವಿನ ಚಂದನರತವ ಕೂದಲ ನಾಗರತನಂತ ತೆರೆದಿಟ್ಟಿರುತ್ತನ ಅವರ ಮನೆಯ ಬಾಗಿಲ.
ಹೌದು ಮಾಮ.
One, two, three,
ದೇಶ ಕೊಟ್ಟಕ ತೆಳ ಮಾಸ್ತರ್ ನೀವು. ಮಾಮ, ನಾನು ಹೋಗ್ ಬರ್ತೀನಿ ಮನೆಗೆ.
ಬರ್ಲ? ಹಾ, ಹೋಗ್ಬಾ.
ಟಾಟಾ. ಹುಡ್ಕೊ ನಮ್ಮ ಅಪ್ಪನ ಗೂಟ ಅಂತ ನೋಡ್ಬಿಟ್ಟು ಅದಕ್ಕ ನಾ ಗಂಡಸರು ನಂಬಂಗಿಲ್ರಿ. ಯಾರು ನಂಬಿದ್ರೆ ಈ ಗಂಡಸರು ಮಾತ್ರ ನಂಬಾರ್ದು. ಹುಡುಗರು ಅಂದ್ರೆ ಡೇಂಜರ್ ಅಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋ ಬೆಪ್ಪರಾಗ್ತೀರಪ್ಪ. ಹುಡುಗರು ಅಂದ್ರೆ ಡೇಂಜರ್ ಅಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋ ಬೆಪ್ಪರಾಗ್ತೀರಪ್ಪ.